ಎಂ ಇಬ್ರಾಹಿಂ ಅವ್ರ ಕತೆ ಏನಾಯ್ತು? ರೋಷನ್ ಬೇಗ್ ಅವ್ರ ಕತೆ ಏನಾಯ್ತು? ಇದೇ ಸಿದ್ದರಾಮಯ್ಯ ಮುಗಿಸೋದು.
ವಯಸ್ಸಾಯ್ತು ಅವ್ರಿಗೆಲ್ಲ.
ವಯಸ್ಸಲ್ಲ, ತುಳಿದಿದ್ದು ಷಡ್ಯಂತ್ರಗಳು. ದಲಿತರು ತಗೊಳ್ಳಿ, ಪರಮೇಶ್ವರ್ ಕತೆ ಏನಾಯ್ತು? ಮುನಿಯಪ್ಪ ಅವ್ರ ಮಗನ ಕತೆ ಏನಾಯ್ತು? ಮುನಿಯಪ್ಪ ಅವ್ರ ಕತೆ ಏನಾಯ್ತು? ಆಯ್ತು, ಹಿಂದುಳಿದವ್ರದ್ದೇ ತಗೊಳ್ಳೋಣ. MTB Nagaraj ಕತೆ ಏನಾಯ್ತು? ವರ್ತೂರ್ ಪ್ರಕಾಶ್ ಅವ್ರ ಕತೆ ಏನಾಯ್ತು?
ಅಲ್ಲ, ಅವ್ರೇನಾಯ್ತ್ರಿ, ಕಾಂಗ್ರೆಸ್ ಬಿಟ್ಟು
MTB Nagaraj ಅವರು, ಒಂದ್ ನಿಮಿಷ ತಡ್ರಿ ಶಶಿಕುಮಾರ್.
ಕೇಳ್ರಿ,
ಹೋದ್ರು.
MTB Nagaraj ಅವರು ನನ್ನ ಎದೆ ಬಗಿರಿ, ನನ್ನ ಎದೆ ಬಗದ್ರೆ, ನನ್ನ ಎದೆ ಬಗದ್ರೆ ರಾಮ ರಾಮ
ಅಹಿಂದ ಏನು ಬ್ರಹ್ಮಾಸ್ತ್ರ ಉಪಯೋಗ ಮಾಡ್ತಿದ್ರಲ್ಲ, ಶ್ರೀರಾಮ ಕಾಣಲ್ಲ ಸಿದ್ದರಾಮಯ್ಯ
ಕಾಂಗ್ರೆಸ್ ಬಿಟ್ಟು,
ಸಿದ್ದರಾಮ ಅನ್ನತ್ತೆ ಅಂತ ಹೇಳ್ದವ್ರು ಇದ್ದಕ್ಕಿದ್ದಂತ
ಕಾಣ್ತೀನಿ ಅಂತಿದ್ರು. ಎದೆ ಬಗ್ಗಿಸ್ಬಿಟ್ರು, ಎಲ್ಲೋಯ್ತು?
ಕಾಂಗ್ರೆಸ್ ಬಿಟ್ಟು ಯಾಕ್ರಿ
ರಾತ್ರಿ
ತುಳ್ದವ್ರು ಯಾರು?
ಹೋದ್ರು?
ಹೊರಟ್ಬಿಟ್ರಲ್ಲ ಮಹಾರಾಷ್ಟ್ರಕ್ಕೆ.
ಇದೇ ಸಿದ್ದರಾಮಯ್ಯ ತುಳ್ದವರು. ಅದೇ ಅಹಿಂದ ಏನ್ ಸಂಘಟನೆ ಮಾಡಿಲ್ಲ ಪಾಪ ಶ್ರೀನಿವಾಸ್ ಪ್ರಸಾದ್ ಅವ್ರು ಕಟ್ಟಿದ ಕೂಸ್ರಿ ಅದು. ಇವ್ರು ಬಂದು ಟವಲ್ ಹಾಕೊಂಡ್ಬಂದು ಕೂತ್ಕೊಬಿಟ್ರು ನಾನೇ ಅಧ್ಯಕ್ಷ ಅಂತ. ಶ್ರೀನಿವಾಸ್ ಅಳ್ತಿರ್ತಾರೆ ಅಲ್ಲಿ ಸ್ವರ್ಗದಲ್ಲಿ.
ಯಾರು ಅಧ್ಯಕ್ಷ ಯಾರಾಗಿದ್ರು?
ಹಾಗಾಗಿ ಅಹಿಂದಕ್ಕೆ ಮೂಲ ಪರಿಕಲ್ಪನೆ ಕೊಟ್ಟವರು ಶ್ರೀನಿವಾಸ್ ಪ್ರಸಾದ್ ಅವರು.
ಹ್ಮ್ ಹ್ಮ್
ಸಿದ್ದರಾಮಯ್ಯನ ಪಾತ್ರ ಏನು? ಆಯ್ತು, ಕಾಂಗ್ರೆಸ್ ಬಂದ್ರು, ಎಷ್ಟು ಬಾವುಟ ಕಟ್ಟಿದ್ದಾರೆ, ಎಷ್ಟು ಜನ ನಾಯಕನ ಬೆಳೆಸಿದ್ದಾರೆ.
ಹ್ಮ್
ಅಲ್ಲ, ಅವ್ರು ಕಟ್ಟೋದ್ ಬೇಡ ರೀ ಅವ್ರು.
Dk Shivakumar contribution ಇದೆ ರೀ, Dk Shivakumar contribution ಇದೆ, ತ್ಯಾಗ ಮಾಡಿದ್ದಾರೆ, ಹಣ ಖರ್ಚು ಮಾಡಿದ್ದಾರೆ, ಸಂಘಟನೆ ಮಾಡಿದ್ದಾರೆ, ಎಲ್ಲಾನು ಮಾಡಿದ್ದಾರೆ.
ಏನ್ ತ್ಯಾಗ ಮಾಡಿದ್ದಾರೆ? ಏನ್ ತ್ಯಾಗ ಮಾಡಿದ್ದಾರೆ? ತ್ಯಾಗ ಅಂದ್ರೆ ಏನು ಸರ್?
ಕಾಂಗ್ರೆಸ್ ಪಕ್ಷದಲ್ಲಿ ಸಿಂಗಲ್ ರೂಲ್ ಇದೆ, ಯಾರು KPC ಅಧ್ಯಕ್ಷ ಆಯ್ತಾನೆ ಅವ್ರು ಮುಖ್ಯಮಂತ್ರಿ ಆಗುವಂಥದ್ದು.
ಹಾ, ಅಲ್ಲ, ತ್ಯಾಗ ಏನ್ ತ್ಯಾಗ ಅಂತ?
ಯಾಕೆ ಪರಮೇಶ್ವರ್ ಆಗಿರ್ಲಿಲ್ವಾ?
ತಪ್ಸಿದ್ ಯಾರು?
ಅಲ್ಲ, ಅಧಿಕಾರಕ್ಕಾಗಿ
ಪರಮೇಶ್ವರ್ ತಪ್ಸಿದ್ ಯಾರು?
13ರಲ್ಲಿ ಪರಮೇಶ್ವರ್ ಅವ್ರು ಆಗಿರ್ಲಿಲ್ವಾ?
ಮಾಡುವಂತದ್ದು ತ್ಯಾಗನಾ?
ಅಧಿಕಾರಕ್ಕೆ ಬರ್ಲಿಲ್ವಾ?
ಅಧಿಕಾರಕ್ಕೆ ಬರೋದಕ್ಕೆ
ಪರಮೇಶ್ವರ್ ಅವ್ರನ್ನ, ಇದೇ
ಯಾಕೆ ಅವ್ರು ಮಾಡ್ತಾ ಇದ್ರು?
ಮಾಡಬಹುದಾದದ್ದೆಲ್ಲ ತ್ಯಾಗನಾ?
ಪರಮೇಶ್ವರ್ ಅವ್ರನ್ನ ಸೋಲ್ಸಿದ್ದು ಕೊರಟಗೆರೆಯಲ್ಲಿ ಇದೇ ಸಿದ್ದರಾಮಯ್ಯ ಟೀಮು.
ಯಾರು?
ಅದೋಗ್ಲಿ, HP Manjunath ಪಾಪ ಅಲ್ಪಸಂಖ್ಯಾತ ಹುಡುಗ, ಅಲ್ಲಿ ಓಟ ಇಲ್ಲ ಬಿಡಿ.
ಯಾಕೆ ಯಾಕೆ ಒಕ್ಕಲಿಗರೇ ಸೋಲ್ಸಿರ್ಬೋದು ಪರಮೇಶ್ವರ್ನ?
ಅಲ್ಲಿ ಹುಣಸೂರಲ್ಲಿ HP Manjunath ಒಬ್ಬ ಅಲ್ಪಸಂಖ್ಯಾತ ದೇವರಾಜ ಅರಸು ಊಟದಲ್ಲಿ ಬಂದವರು, ಅಲ್ಲಿ
ಯಾಕೆ ಓಟ್ ಇಲ್ವಾ? ಒಬ್ರು ಇಲ್ವಾ? ನೋಡಿ, ಸೇತುವೆಯಲ್ಲಿ ಒಕ್ಕಲಿಗರು ಓಟೇ ಇಲ್ವಂತೆ.
ತಡ್ರಿ, ಆಯ್ತು ಶಶಿಕುಮಾರ್, ಫಸ್ಟ್ ಅವ್ರು ಮಾತಾಡಕ್ ಬಿಡಿ.
ಸೋಲ್ಸಿದ್ರು. ಅದಾದ್ಮೇಲೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಒಬ್ಬ ಮಾವಿನ ಸಿದ್ದೇಗೌಡರು ಅಂದ್ಬಿಟ್ಟು ಒಕ್ಕಲಿಗ ನಿಲ್ಲಿಸ್ಬಿಟ್ಟು ಕುರುಬರೆಲ್ಲ JDS vote ಹಾಕ್ಬಿಟ್ರು. ಕಾಂಗ್ರೆಸ್ ಕ್ಯಾಂಡಿಡೇಟ್ ಫೇಸ್ ಸಿದ್ದರಾಮಯ್ಯಂದು ಓಟ್ ಹಾಕಿ JDSಗೆ. ಈ ಅಡ್ಜಸ್ಟ್ಮೆಂಟ್ ರಾಜಕಾರಣ ಸಿದ್ದರಾಮಯ್ಯ ಹೊಸ್ತೇನಲ್ಲ,
ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ಒಕ್ಕಲಿಗರನ್ನ ಕಂಡ್ರೆ ಆಗಲ್ವಾ?
ಖಂಡಿತವಲ್ಲ ಆಗೋದಿಲ್ಲ. ಇವತ್ತಲ್ಲ ಅದು ಬೆಳೆಸಿದ್ ನಾವು, ಉಪಮುಖ್ಯಮಂತ್ರಿ ಮಾಡಿದ್ ನಾವು, ಓಟ್ ಹಾಕಿದ್ ನಾವು, ಅವರು ತ್ಯಾಗ ಮಾಡಿದ್ರು ನಾವು, ಜೈ ನನ್ನ ಇಂದ ಅನ್ಕೊಂಡು ಹೋಗ್ತೀವಿ.
ಹಾ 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 ಯಾಕೆ
ಒಕ್ಕಲಿಗರ
ಹೇಗ್ ಸಾಧ್ಯ ಇದೆ?
ಹೆಂಗೆ ಹೆಂಗೆ ಒಕ್ಕಲಿಗರಿಗೆ ಹೆಂಗ ಅನ್ಯಾಯ ಮಾಡಿದ್ರು ಸ್ವಲ್ಪ ಹೇಳಿ ನೋಡೋಣ, ಹೆಂಗೆ?
ಎಲ್ಲ ರೀತಿಯಲ್ಲೂ ಕೂಡ ನೋಡಿ. ಇವತ್ತು ನ್ಯಾಯಯುತವಾಗಿ ಸಿದ್ದರಾಮಯ್ಯ ಗೌರವಯುತವಾಗಿದ್ದಿದ್ರೆ ಕೊಟ್ಬಿಟ್ಟು ಒಬ್ಬ ಒಕ್ಕಲಿಗನ ಮಗ ಬೆಳೀಲಿ ಅಂತ DK Shivakumar ಕೊಟ್ಟು ಬರ್ಬೇಕಿತ್ತು.
ಹ್ಮ್
ಹೆಂಗ್ರಿ
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಕೊಟ್ಬಿಡ್ತಾರೆ?
ಎರಡನೇದು, ಯಾವ ಒಕ್ಕಲಿಗನಿಗೆ ಒಳ್ಳೆ ಮಂತ್ರಿಗಿರಿ ಕೊಟ್ಟಿದ್ದಾರೆ?
ಹ್ಮ್
ಯಾಕೆ?
ಅವ್ರು ಕೃಷ್ಣಾಗ ಹೋಗಿ 132 ಜನ ಒಂದೇ ಸಮುದಾಯದ ಮಕ್ಕಳುಗಳು ಕಾಂಟ್ರಾಕ್ಟ್ ಬೇಸಿಸ್ ತಗೋತೀರಾ ಅಂದ್ರೆ ಬೇರೆ ಜಾತಿ ಮಕ್ಳು ಎಲ್ಲಿ ಹೋದ್ರು?
ಹ್ಮ್ ಹ್ಮ್ ಹ್ಮ್
ಆಯ್ತು, PS ಯಾರು, ಸೆಕ್ರೆಟರಿಗಳು ಯಾರು, DCಗಳು ತಗೊಳ್ಳಿ, ಜಿಲ್ಲಾ CEOಗಳು
ಹ್ಮ್ ಹ್ಮ್
ಯಾರು PS ಯಾರ್ರೀ?
ತಗೊಳ್ಳಿ ತಗೊಳ್ಳಿ, ಎಲ್ಲರೂ ಒಕ್ಕಲಿಗೆ ಷಡ್ಯಂತ್ರನೆ ಮಾಡ್ಕೊಂಡು ಬಂದಿರುವಂಥದ್ದು.
Let him finish, let him finish Shashikumar. ಹ್ಮ್
ಎಲ್ಲ ಅಭಿವೃದ್ಧಿ ನಿಗಮಗಳ ಅಧ್ಯಕ್ಷ ಮಾಡಿದ್ರು, ಒಕ್ಕಲಿಗರ ಅಭಿವೃದ್ಧಿಗೆ ಯಾಕೆ ಮಾಡಲಿಲ್ಲ?
ಹ್ಮ್
ಮಾಡಿದ್ರು. ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಾ?
ಹ್ಮ್
ಎಷ್ಟು ಪ್ರಾಜೆಕ್ಟ್ ಕೊಟ್ಟಿದ್ದೀರಾ?
ಹ್ಮ್
ಎಷ್ಟು ಜನ ಒಕ್ಕಲಿಗರನ್ನ ಪ್ರೈಮ್ ಲೆಂತ್ ನಿಲ್ಸಿದ್ದೀರಾ?
ಹ್ಮ್ ಹ್ಮ್ ಹ್ಮ್
ಯಾವುದೂ ಇಲ್ಲ. ನೀವು ಬಳಸ್ಕೊಂಡಿದ್ದೆ ಯಾರನ್ನ? ಕೆ ವೆಂಕಟೇಶ್ ಅಂತವ್ರನ್ನ, ಇನ್ಯಾರೋ ಒಬ್ಬ ಒಕ್ಕಲಿಗನ ಜೊತೆಗೆ ಇಟ್ಕೊಂಡು ನಾನು ಒಕ್ಕಲಿಗರನ್ನ ಬೆಳೆಸ್ತಾ ಇದ್ದೀನಿ ಅಂತ ಅಲ್ಲ. ಖಂಡಿತವಾಗಿಯೂ ಸಿದ್ದರಾಮಯ್ಯನವರು ಜಗತ್ತಿನಲ್ಲಿ ಅಥವಾ ಏನ ದೇವ್ರನ್ನ ಪೂಜೆ ಮಾಡೋದಲ್ಲ, ಅವರು ಪ್ರತಿದಿನ ಒಕ್ಕಲಿಗರನ್ನ ಪೂಜೆ ಮಾಡಬೇಕು.
ಹೌದು,
ಹ್ಮ್
ಅದು ಸಿದ್ದರಾಮಯ್ಯನ ಕರ್ತವ್ಯ ಕೂಡ.
ಎಸ್ ಶಶಿಕುಮಾರ್, ಸಿದ್ದರಾಮಯ್ಯನವರು ಒಕ್ಕಲಿಗರ ವಿರೋಧಿ.
ಕೆಂಪೆ
ಸಿದ್ದರಾಮಯ್ಯನವರು ಬಂದ ಮೇಲೆ ಆಯಕಟ್ಟಿನ ಜಾಗಗಳಲ್ಲಿ ಇದ್ದಂತ ಎಲ್ಲ ಒಕ್ಕಲಿಗ ಅಧಿಕಾರಿಗಳನ್ನ ತೆಗೆದು ಬಿಸಾಕಿ ತಮ್ಮ ಜಾತಿ ಸಮುದಾಯಗಳಿಗೆ ಸೇರಿದಂತಹ ಅಧಿಕಾರಿಗಳನ್ನ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಆಯಕಟ್ಟುಗಳ ಸ್ಥಾನಗಳಲ್ಲಿ ಇಟ್ರು. ಅವ್ರ ಸುತ್ತಮುತ್ತ ಇರೋದು ಅವ್ರದ್ದು ಕಾವೇರಿ ಆಯ್ತು ಅಥವಾ ಬೇರೆ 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 ನಿಗಮಗಳಲ್ಲಿ ಅತಿ ಹೆಚ್ಚು ತಮ್ಮ ಸಮುದಾಯಕ್ಕೆ ಸೇರಿದವರನ್ನೇ ಇಟ್ಟಿದ್ದಾರೆ ಹೊರತು ಒಕ್ಕಲಿಗರಿಗೆ ಕಾಲಕ್ಕೆ ತಕ್ಕಂತೆ ಅನ್ಯಾಯ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಇವತ್ತಲ್ಲ, ಕುಮಾರಸ್ವಾಮಿ ಅವರು ಅದನ್ನೇ ಹೇಳ್ಕೊತಾ ಬಂದ್ರು.
ಅಲ್ಲ ಮೇಡಮ್, ಇವ್ರು ಹೇಳ್ತಾರೆ PS ಯಾರಾಗಿರೋದು ಮೇಡಮ್?
ಹ್ಮ್ ಹ್ಮ್ ಹ್ಮ್
ಒಕ್ಕಲಿಗರಲ್ವಾ ಮೇಡಮ್?
ಯಾರು PS Venkatesh PS ಯಾರು ಅಂತಾರ?
Venkateshaiah ಅವರು PS.
ಹ್ಮ್
ನೀವೇ ಹೇಳಿ, ಕನ್ಫರ್ಮ್ ಮಾಡಿದಾರೆ AS officer Venkatesh.
ಹ್ಮ್
ಅವರೊಬ್ಬ ಅವನ ಅಸಿಸ್ಟೆಂಟ್.
ಯಾರು ಅಸಿಡೆಂಟ್ ರೀ?
ಯಾವ Venkatesh KS officer Venkatesh PS ಆಗಕ್ಕೆ ಸಾಧ್ಯನಾ?
KS officer ರೀ. ಹಾಂ ಹಾಂ,
ಒಬ್ಬ CMಗೆ ಪ್ರಾಕ್ಟಿಕಲ್ ಪ್ರಕಾರ ಆಗಕ್ಕೆ ಸಾಧ್ಯನಾ? ಇಲ್ಲ ರೀ.
ಇವಾಗ ಪಿ ನೋಡಿ,
PS ಹೆಂಗೆ ಹೇಳ್ತೀರಾ ನಿಮ್ಗೆ? PA PA difference ಗೊತ್ತಿಲ್ಲ ಅಂತ ಹೆಂಗೆ ಹೇಳ್ತೀರಾ ನೀವು?
ಪಿ ರೀ ಇಬ್ರು ಇದ್ದಾರೆ, ವೆಂಕಟೇಶ್ ಅಂತ ವೆಂಕಟೇಶ್ ಅಂತ ಇಬ್ರು ಇದ್ದಾರೆ.
ಅಲ್ಲ, ಚಾನ್ಸೇ ಇಲ್ಲ ರೀ. ಒಕ್ಲಿಗೆ ಹೆಸರು ಹೇಳಿ
ಕ್ಲೀನಾಗಿ ತಿಳ್ಕೊಳ್ಳಿ
ಮಾಡ್ಬೋದು.
ಹೇಳಿ ಹೇಳಿ.
ಮಾಹಿತಿ. ವೆಂಕಟೇಶ್ ಅಯ್ಯ ಅಂತ ಒಬ್ರು ಇದ್ದಾರೆ.
ವೆಂಕಟೇಶ ನಮ್ಮವರಲ್ಲ ಸ್ವಾಮಿ, ಫಾರ್ ಇನ್ಫಾರ್ಮೇಶನ್.
ಆಯ್ತು, ಅವರು ಹಿಂದುಳಿದ ವರ್ಗದವರು.
ಮತ್ತೆ ಅವ್ರನ್ನ ಕೇಳಿ ನಮ್ ತತ್ತೀರಿ ಹಂಗೆ ಹೇಳಿ.
ಒಂದು ನಿಮಿಷ ಕೇಳಿ.
ಒಕ್ಲಿಗರಲ್ಲ ಅವರು, ನಮ್ನಾಗ ತತ್ತೀರ ಅವ್ರಿಗೆ?
ಹಾಂ, ಯಾಕೆ ಎಲ್ಲ ಜಾತಿಯವರು ಇದಾರಲ್ಲ.
ಯಾಕೆ ಎಲ್ಲಿ ಹೇಳಿ ಹೇಳಿ
ಇವಾಗ ಮಿನಿಸ್ಟ್ರು ಕೊಟ್ಟಿಲ್ಲ ಅಂತ ಹೇಳ್ತಾರೆ ಮೇಡಮ್ ಬೆಂಗಳೂರಿಗೆ. Dk sivakumar ಅವರಿಗೆ DCM ಮಾಡಿದವ್ರು ಯಾರು ಮೇಡಮ್?
ರೀ. DK Shiva ಅವ್ರ ಹಕ್ಕು ರೀ, ಅವ್ನು ಮುಖ್ಯಮಂತ್ರಿ ಆಗ್ಬೇಕಿರೋರು ಅವ್ನು ಕೊಡೋದೇನು?
DCM ಯಾರಿದ್ದಾರೆ ರೀ?
DCM ಮುಖ್ಯಮಂತ್ರಿ ಆಗ್ಬೇಕಿರೋ ಕೊಡೋದಲ್ಲ ಅದು.
DCM ಇದ್ದಾರೆ. ಬೆಂಗಳೂರು ಯಾರ್ರೀ?
ಬೆಂಗಳೂರು ಕಟ್ಟಿದ್ ನೋಡ್ರಿ ರೀ, ಓಟ್ ಹಾಕ್ಸರ್ ಅವ್ನ್ ಕಂಡ್ರೆ ಸಂಧಾನ ಆಗ್ಬಿಟ್ಟಾರ ಕಣ್ರಿ.
ಬೆಂಗಳೂರು ಕಟ್ಟಿದ್ದೀರಿ ಅಂತೇಳಿ ಬೆಂಗಳೂರು ಕೊಟ್ಟಿದಾರಲ್ಲ, ಯಾವುದು?
ಇವತ್ತು ನಮ್ಗೆ DK Shivakumar ಇಲ್ಲ ಅಂದ್ರೆ 30 ಸೀಟ್
ಹಾಂ,
ಆಯ್ತಾಯ್ತು ಶಶಿಕುಮಾರ್, ನಿಮ್ಮ ವಾದ ಮಂಡನೆ ಮಾಡಿ.
ಗೆಲ್ತಿರ್ಲಿಲ್ಲ ರೀ.
ಇವತ್ತು
ಹೇಳ್ತಾ ಇದೀವಲ್ಲ
ಅವ್ರಿಲ್ಲ, ವಾದ ಮಾಡಕ್ ಏನು ಇಲ್ಲ ಅಲ್ಲಿ.
ಸಿದ್ದರಾಮಯ್ಯನವ್ರನ್ನ ಯಾಕೆ ಕೆಳಗಿಳಿಸಬಾರ್ದು, ಕೊಟ್ಟ ಮಾತಿನಂತೆ ಅವ್ರು ಕೆಳಗಿಳಿಬೇಕು ಅಂತ ಅವ್ರು ಹೇಳ್ತಿರೋದು.
ಮೇಡಮ್. ಎಲ್ಲಿದೆ ಮೇಡಮ್ ಅದು?
ಹಾ
ಎಲ್ಲಿ
ಯಾರು ನೋಡಿದ್ದಾರೆ?
ಹ್ಮ್
ಇವಾಗ 5 ಜನ ನೋಡಿದ್ದಾರೆ, ಇವ್ರು ಹೇಳ್ತಾ ಇದಾರಲ್ಲ, ಒಂದು 5-6 ಜನ MLA ಬಿಟ್ರೆ ಇನ್ನು ಯಾರಿದ್ದಾರೆ?
ಹ್ಮ್ ಹ್ಮ್
ಹಿಂದುಳಿದ ವರ್ಗದ ನಾಯಕರು 100 ಜನ ಏನಿದ್ದಾರೆ ಸಿದ್ದರಾಮಯ್ಯ ಅವ್ರ ಪರವಾಗಿದ್ದಾರೆ.
ಹ್ಮ್ ಹ್ಮ್
ಅವ್ರು ಯಾರೂ ಬರ್ತಾ ಇಲ್ಲ. ಇವ್ರು ಸುಮ್ಮನೆ ಅವರು ಬೇರೆಯವ್ರ ಥರ ಸ್ಟೇಟ್ಮೆಂಟ್ ಕೊಟ್ಟು ಮಾತಾಡೋಕ್ಕೆ ಅವ್ರಿಗೆ ಅವಶ್ಯಕತೆ ಇಲ್ಲ.
ಹ್ಮ್
ಅವ್ರಿಗೆ ಗೊತ್ತಿದೆ ಯಾವಾಗ ಏನು ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ.
ಹ್ಮ್ ಹ್ಮ್
ಒಂದು 5-6 ಜನ MLAಗಳು ಇವತ್ತು ಓಡಾಡಿ ಇವತ್ತು ನಾಳೆ ಆಗ್ಬಿಡ್ತಾರೆ.
ರೇ ಕಾಂಗ್ರೆಸ್ ಪಕ್ಷದ ಬೌಡ್ ಕಸ ಹೊಡೆಯೋರು ಇರ್ಲಿಲ್ಲ ಕಣ್ರಿ DK Shivakumar ಇಲ್ಲ ಅಂದಿದ್ರೆ.
ಹೌದಾ?
ಮತ್ತೆ ಕಸ ಹೊಡೆಯೋರು ನೀವೆಲ್ಲ ಇದ್ರೆ ಕೂತ್ಕೊಳ್ರಿ ರೀ.
ಮತ್ತೆ 13ರಲ್ಲಿ ಹೆಂಗ್ರಿ ಬತ್ತು?
ಪಾಪ DK Shivakumar ಅಲ್ಲಿ ಪಾಪ ಅವ್ರು ಮಾಡೋ ಕೆಲ್ಸಕ್ಕೆ ನೀವು ಕೈ ಮುಗಿಬೇಕು.
13ರಲ್ಲಿ ಯಾರು ಬತ್ತು ಮೇಡಮ್? ಇವರು 13ರಲ್ಲಿ ಪರಮೇಶ್ವರ್ ಸಾಹೇಬರು 8 ವರ್ಷ ಅಧ್ಯಕ್ಷರಾಗಿದ್ರು.
ನೀವು ಕಸ ಹೊಡೆಯೋರಿಲ್ಲ KPSC ಆಫೀಸಲ್ಲಿ. ಹಾ
ಅವ್ರದ್ದೇ ಇನ್ನ ಅವಧಿ ಮುಗ್ದಿದೆ, CM ಮಾಡಬೇಕು ಅಂತ ಅವ್ರು ಕೂಗಿದೆ.
ಹಾ ಮಾಡಿ ಮುಗಿಸ್ಬಿಟ್ರಲ್ಲ ಅವ್ರನ್ನ ಕೊರಟಗೆರೆಯಲ್ಲಿ ಷಡ್ಯಂತ್ರ ಮಾಡಿ ಮುಗಿಸ್ಬಿಟ್ರಿ.
ನೋಡಿ,
ಮುಖ್ಯಮಂತ್ರಿ ಆಗ್ಬೇಕು
ಏ ನೀವು ಮಾತಾಡ್ರಿ ಸರ್, ನೀವು
ಇವ್ರು ಏನು ಹೇಳೋದು
ದಲಿತರಿಗೆ,
ನನ್ನ ನಕ್ರೆ ಆಗಲ್ಲ, ನೀವು
ಹೇಳಿ?
ದಲಿತರ ಮುಖ್ಯಮಂತ್ರಿ ಆಗ್ಬಾರ್ದು ಅಂದ್ಬಿಟ್ಟು ನೀವು ದಲಿತರ ಮುಖ್ಯಮಂತ್ರಿ ಮಾಡ್ಬೇಕು ಅಂದ್ಬಿಟ್ಟು ನೀವು ಅಡ್ಡ ಹಾಕ್ಬಿಟ್ಟು ಅವ್ರು ಸೋಲ್ಸ್ಬಿಟ್ಟು ಈ ಕಡೆ Muniyappa ಕೈ ಹಾಕ್ತಾರೆ ಅಂದ್ಬಿಟ್ಟು ಅಲ್ಲಿ ಸೋಲ್ಸ್ಬಿಟ್ಟು ನೀವು.
ವಾದ ಮಂಡನೆ ಮಾಡ್ರಿ ನಿಮ್ದು. All right, okay okay okay, yes, ನಾನು ಆಮೇಲೆ ಬರ್ತೀನಿ, ಲಾಸ್ಟಿಗೆ ಬರ್ತೀನಿ ಸರ್. ಎಸ್, ವಾಗೀಶ್ ಪ್ರಸಾದ್ ಅವರೇ, ಈಗ ಒಕ್ಕಲಿಗರು ಮತ್ತು ಅಹಿಂದ ಅಥವಾ ಕುರುಬ ಸಮುದಾಯದ ಗಟ್ಟಿ ಧ್ವನಿಯ ಮಧ್ಯೆ ಎಲ್ಲ ವೀರಶೈವರು ಸ್ವಲ್ಪ ವೀಕ್ ಆದಂಗೆ ಕಾಣ್ತಾ ಇದಾರಲ್ಲ ರಾಜ್ಯದಲ್ಲಿ.
ನೀವು ಮಾತಾಡಕ್ ಬಿಡೋದಿಲ್ವಲ್ಲ.
ಯಾಕೆ?
ಸುಮಾರು 19% ಜನಸಂಖ್ಯೆ ಸಮುದಾಯ ಇರುವಂತವ್ರು, ಈ ರಾಜ್ಯವನ್ನ ಅತಿ ಹೆಚ್ಚು ಆಳ್ದವ್ರು ಮತ್ತು ಅತಿ ಹೆಚ್ಚು ಅಧಿಕಾರವನ್ನ ಅನುಭವಿಸಿದವರು ತಾವುಗಳು. ತಾವು ಒಂದ್ ಸ್ವಲ್ಪ ತಮ್ಮ ವಾಯ್ಸು ಕ್ಷೀಣ ಆಗಿದೆ ಅಂತ ಅನಿಸ್ತಾ ಇದೆ ಅಲ್ಲ?
ಇಲ್ಲ ಇಲ್ಲ, ಒಂದು ಮಾತನ್ನು ಹೇಳ್ತೇನೆ.
ಹ್ಮ್
ನಾವು ಯಾವ ಧರ್ಮದ ವಿರೋಧಿ ಅಲ್ಲ, ಫಸ್ಟ್ ಆಫ್ ಆಲ್ ಹೇಳ್ತೀನಿ.
ಹ್ಮ್
ಏ ತಿಳ್ಕಳಿ.
ನಮ್ಮ ರಾಜ್ಯದಲ್ಲಿ ಇವತ್ತು ಏನು ತಾವು ಹೇಳಿದ್ರೆ ಒಕ್ಕಲಿಗ ಸಮಾಜ ಇದ್ರದ್ದು ಮಾತು ಅಂತ ನಾನು ಅವ್ರಿಗೆ ಕೇಳ್ತಿದ್ದೀನಿ. ನಿಮ್ಮ ಕುರುಬ ಸಮಾಜದ ಎಚ್ ವಿಶ್ವನಾಥ್ ಅವ್ರನ್ನ ಕೇಳಿ, ತಾವು ಎಚ್ ವಿಶ್ವನಾಥ್ ಅವ್ರನ್ನ ಕೇಳಿ, ಇದನ್ನು ಪ್ರಮಾಣ ಮಾಡೋದಂತ ಹೇಳ್ತಿದ್ದರು. ಕುರುಬ ಸಮಾಜದ ಎಚ್ ವಿಶ್ವನಾಥ್ ಅವರು ಅವ್ರ ಮನೆ ಹತ್ರ ಹೋಗಿ ಗೆರಾವ್ ಮಾಡಿ ಯಾಕೆ ಹಿಂಗೆ ಹೇಳ್ತೀಯ ಅಂತ ಫಸ್ಟ್ ಅದನ್ನು ಸರಿ ಮಾಡ್ಕೊಂಬಕ್ ನೀವು.
ಇಲ್ಲ, ಅವ್ರಿಗೆ
ಹೇಳಿ ಹೇಳಿ.
ಒಂದು ಎರಡು ಅಲ್ಲ, ಸತ್ಯ ಹೇಳ್ತಾ ಇದ್ದೆ ನಾನು.
ಆಯ್ತಾಯ್ತು.
ಸಿದ್ದರಾಮಯ್ಯನವರು ವಿರೋಧಿ ಅಲ್ಲ, ಬಸವೇಶ್ವರನ್ ಮಾಡಿದ್ದಾರೆ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ.
ಅವ್ರಿಗೆ ಅಧಿಕಾರ ಇಲ್ವಲ್ಲ. ಅಲ್ಲ ಅವ್ರು ನೋಡಿ, ಅವ್ರಿಗೆ
ಒಂದ್ ನಿಮಿಷ, ನಿಮ್ ಸಮಾಜದ ನಾಯಕರುಗಳು ನೀವು ಸರಿ ಮಾಡ್ಕೊಳ್ಳಿ.
ಅವ್ರ ಮಾಮೂಲಿ ಇವಾಗ ನೋಡಿ, ಅಟ್ಲೀಸ್ಟ್ ಅವ್ರನ್ನ ಬೈದ್ರಾರ ಬೇರೆ ಪಾರ್ಟಿ ವ್ಯಾಲ್ಯೂ ಕೊಡ್ತಾರೆ ಅಂತ ಮಾತಾಡ್ತಾರೆ.
ಆಮೇಲೆ ಸೆಕೆಂಡು, ಎರಡನೇದು ಮ್ಯಾಮ್, ಒಂದ್ ಮಾತನ್ನ ಹೇಳ್ತೀನಿ,
ಅದ್ರಲ್ಲಿ ಮಾಮೂಲಿ
ಅಲ್ಲ ರೀ,
ಒಂದೇ ಒಂದ್
ಏನಿಲ್ಲ.
ಆಗಿನಲ್ಲೇ
ಮಾತನ್ನ ಹೇಳ್ತೀನಿ.
ಹಾಲು ಬೇಕಾದ್ರೆ ಕೆಡಬಹುದು, ಕುರುಬ ಸಮುದಾಯ ಮಾತ್ರ ಕೆಡಕ್ಕೆ ಸಾಧ್ಯ ಇಲ್ಲ.
ಏನ್ ಹೇಳ್ತಾವ್ರೆ
ಕುರುಬ ಸಮುದಾಯದ ಹೆಸರು ಹಾಳು ಮಾಡ್ತಾ
ಯಾರು ಹೇಳ್ತಾ ಇದಾರೆ
ವಿಶ್ವನಾಥ್ ಅವ್ರು? ಏನ್ ಹೇಳ್ತಾವ್ರೆ?
ಇದೀರಿ ಸಿದ್ದರಾಮಯ್ಯನವರೇ ಅಂತ ಎಚ್ ವಿಶ್ವನಾಥ್ ಅವ್ರು ಹೇಳಿರೋದು.
ಅವ್ರು ಇವಾಗ
ಕುರುಬ ಸಮಾಜದ ಅಣ್ಣ ತಮ್ಮಂದಿರು ಹಾಗೆ ನಾನು ಕೇಳ್ತಿದ್ದೀನಿ,
ಹಾ ಹಾ ಹಾ
ವಿಶ್ವನಾಥ್
ನೀವು ಎಚ್ ವಿಶ್ವನಾಥ್ ಅವ್ರನ್ನ ಹೋಗಿ ಏನೇನ್ ಮಾತಾಡ್ತಿದ್ಯಪ್ಪ ಫಸ್ಟ್ ಅದನ್ನ ಮಾತಾಡಕ್ಕೆ ಸರಿ ಮಾಡ್ಕೊಳ್ಳಿ.
ಹಾ
ಎರಡನೇದು ಬೇರೆ ವಿಚಾರ ಬರ್ತದೆ.
ಹ್ಮ್ ಹ್ಮ್
ಮಾತೇ ಕೊಟ್ಟಿದ್ರೆ ಬಸವಾದಿ ಶರಣರನ್ನ ಫೋಟೋಗಳು ಮಾಡಿದ್ರೆ ಮತ್ತೆ ಮಾತೇ ಕೊಟ್ಟಿದ್ರೆ ಅದೇನಾದ್ರು ನಾಲ್ಕು ಗೋಡೆ ಮಧ್ಯೆ ನಡೆದಿದ್ರೆ ಅದನ್ನ ಬಹಿರಂಗ ಪಡಿಸ್ಬೇಕು, ಅದನ್ನ ಹೈಕಮಾಂಡ್ ಮಾಡ್ತದೆ.
ಹ್ಮ್ ಹ್ಮ್
ವೀರೇಶ್ ಅವರಿಗೆ ಈ ಸಂದರ್ಭದಲ್ಲಿ ಈ ಕಿತ್ತಾಟದಲ್ಲಿ ನಾವು ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿಗಳು ನಮ್ಮಲ್ಲಿದ್ದಾರೆ.
ಹ್ಮ್
ಈಶ್ವರ್ ಖಂಡ್ರೆ ಇದ್ದಾರೆ, ರಾಯರೆಡ್ಡಿ ಇದ್ದಾರೆ, ಮಲ್ಲಿಕಾರ್ಜುನ್ ಇದ್ದಾರೆ, MB Patil ಇದ್ದಾರೆ.
ಹ್ಮ್
ನಾವು ಕೂಡ ಕ್ಲೈಮ್ ಮಾಡ್ತಾ ಇದ್ದೀವಿ, ರಾಹುಲ್ ಗಾಂಧಿಗೆ ಲೆಟರ್ ಬರೀತಾ ಇದ್ದೀವಿ, ನಮಗ್ ಕೊಟ್ಟು 22 ವರ್ಷ ಆಗೋಯ್ತು, ನಮ್ಮ ಮೇಜರ್ ಕಮ್ಯುನಿಟಿ ನಮ್ಗೊಂದು ಅವಕಾಶ ಮಾಡ್ಕೊಡಿ, ನಮ್ಗೊಂದು ಅವಕಾಶ ಮಾಡ್ಕೊಡಿ.
ಹ್ಮ್
ಯಾವತ್ತು ವೀರಶೈವರು ಲಿಂಗಾಯತ ಅಧ್ಯಕ್ಷ ಇದ್ದೋ ಅವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೈತೆ ಅಂತ ಹೇಳಿದೆ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ವೀರಶೈವರಿಗೆ ಈ 32 ಜನ ಶಾಸಕ ಆದ್ರೂ
2.5 ವರ್ಷದಿಂದ ನಿಮ್ಮವರೇ ಮುಖ್ಯಮಂತ್ರಿ ಆಗಿದ್ರಲ್ಲ ಸರ್, ಬೊಮ್ಮಾಯಿ ಅವರು,
ಯಾವಾಗ ಮ್ಯಾಮ್?
ಇವಾಗ ಬೊಮ್ಮಾಯಿ ಅವ್ರು ಇದ್ರಲ್ಲ ಸರ್,
ಯಡಿಯೂರಪ್ಪನವರು ಅವರೆಲ್ಲ ಯಾರು ಸರ್?
ಬೊಮ್ಮಯ್ಯ ಆಗಿದ್ರು, ಯಡಿಯೂರಪ್ಪ ಆಗಿದ್ರು, ಅವರೆಲ್ಲ
ಇರ್ಲಿ ನಮ್ಗೆ ಕೊಡಿ ಕಾಂಗ್ರೆಸ್
ಅದೇ ನೀವು
22 ವರ್ಷ ಅಂತಿದ್ದೀರಾ?
ಅಲ್ಲ ಹೇಳಿ ಒಂದು
ಬಿಜೆಪಿಲೂ ಬೇಕು, ಕಾಂಗ್ರೆಸ್ ಅಲ್ಲೂ ಬೇಕು.
ಅದೇ ಅವರೆಲ್ಲ
ಕರೆಕ್ಷನ್ ಕರೆಕ್ಷನ್ ನಮ್ಮ ಬಸವ ಇರ್ಲಿ.
ಅದೇ
ಅಂದ್ರೆ ನೀವು ಕಾಂಗ್ರೆಸ್ ಪಾರ್ಟಿ
22 ವರ್ಷ ಹಿಂದೆ ಅಂತ ಹೇಳ್ತಾರೆ ಇವರು. ಇವಾಗ 2.5 ವರ್ಷ.
ಕಾಂಗ್ರೆಸ್ ಪಕ್ಷದಲ್ಲೇ
ವರ್ಷ ಇದ್ರೆ ಅವ್ರು ಮರ್ತ್ಬಿಟ್ಟವ್ರ ಅವರು.
ಕಾಂಗ್ರೆಸ್ ಪಾರ್ಟಿ ತಡ್ರಿ ಸರ್, ಕಾಂಗ್ರೆಸ್ ಪಾರ್ಟಿ.
ವೀರೇಂದ್ರ ಪಾಟೀಲ್ ಕಡೆಗಣಿಸಿದ್ಕೆ ಏನಾಯ್ತು?
ಹಾ.
ಇವತ್ತು ವೀರೇಶ್ ಅವರ ಕಡೆಗಣಿಸಿದ್ಕೆ ಇವ್ರಿಗೆ ಏನಾಗ್ತಾರೆ? ನಾನು ಕೇಳ್ತೀನಿ ಅವ್ರು ನನ್ನ ಬ್ರದರ್ಗೆ, ನೀವು ಅಹಿಂದ ಅಹಿಂದ ಅಂತೀರಾ, ಒಂದು ರಾಜಕೀಯ ಪಕ್ಷ ಮಾಡಿ ನಿಮ್ ಸ್ಟ್ರೆಂತ್ ತೋರ್ಸಿ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.